ಇನ್ನೂ ಗ್ಯಾಪ್ ಇದ್ದು ಬೇಜಾನು. ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಈರೋಡ್ ಅಂದರೆ ರಾತ್ರಿ ಗಾಡಿ ನೋಡಿದ್ವಲ್ಲ, ಬೆಳಿಗ್ಗೆ ಹೋಗಲೇಬೇಕು ಅನ್ನಿಸ್ತು. ಗಾಡಿ ಡ್ರೈವರ್ಗೆ ಕೇಳಿದೆ ವಿಡಿಯೋ ಮಾಡ್ಕೊತೀನಂತ, ಬಿಡ್ತಾರೆ. ಅಬ್ಬಾ, ಆರನ್ನೇ ಬೆಂಕಿ ಗುರು ಇದು. ಜೈ ಮಾರುತಿ ಎಕ್ಸ್ಪ್ರೆಸ್.
ಬಿತ್ತು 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 ಬಿತ್ತು. ಹಿಂದ್ಗಡೆನೆ. ಓ.
ಗಾಡಿ ಇಲ್ಲ. ಇನ್ನೂ ಗ್ಯಾಪ್ ಇತ್ತು, ಇನ್ನೂ ಗ್ಯಾಪ್ ಇತ್ತು ಬೇಜಾನು.
ಹಾಂ, ಅತ್ತೆ ಅತ್ತೆ ಬನ್ನಿ. ಅಣ್ಣ ಬಂದಿದ್ದಾರೆ. ಈರೋಡ್ ಗಾಡಿ ಇದು ಮೈಸೂರು, ಹುಣಸೂರು ಮೈಸೂರು ಈರೋಡ್ ಗಾಡಿ ನೋಡಿದ್ದೀರಾ? ಒಂಟಿ ಸಲಗ ಅಂತ ನಿಮಗೆ ಗೊತ್ತು. ಅವ್ರ ಡ್ರೈವರು ಸಿಕ್ಕಿದ್ದಾರೆ ಇವತ್ತು. ಅವ್ರನ್ನ ಇಂಟರ್ವ್ಯೂ ಮಾಡೋಣ. ಎಲ್ಲಾರ್ದು ಮಾಡಿದ್ದೀವಿ, ನಮ್ಮವ್ರದ್ದೇ ಮಾಡಿಲ್ಲ ಅಂದ್ರೆ ಹೆಂಗೆ? ಮೇಯ್ನಾಗಿ ಅವ್ರದ್ದೊಂದು ಇಂಟರ್ವ್ಯೂ ಮಾಡೋಣ. ಫಸ್ಟಾಗಿ ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಚಂದ್ರಶೇಖರ್.
ಚಂದ್ರಶೇಖರ್. ಎಲ್ಲ ಚಂದ್ರು, ಒಂಟಿ ಸಲಗ, ಹಠವಾದಿ, ಅದು ಇದು ಅಂತ ಕರೀತಾ ಇದೆ. ಆದ್ರೆ ಮೇಯ್ನ್ ಆಗಿ ಹೆಸರಿರೋದೇ ಚಂದ್ರಶೇಖರ್. ನೀವು ಅಪಾಯಿಂಟ್ ಆಗಿದ್ದು
ಅಪಾಯಿಂಟ್ ಆಗಿ ಹುಣಸೂರಲ್ಲಿ ಅಪಾಯಿಂಟ್ ಆಗಿದ್ದು ಫಸ್ಟು.
ಹುಣಸೂರು, ಇದೇ ಡಿಪೋಲಿ, ಇದೇ ಇದರಲ್ಲಿ ಹುಣಸೂರೇ ಅಪಾಯಿಂಟೆಡ್.
ಹಾಂ, ಹುಣಸೂರು ಅಪಾಯಿಂಟ್ ಒಂದು 3 ವರ್ಷ 4 ವರ್ಷ ಕೊಯಮತ್ತೂರು ಮಾಡಿದೆ ಹುಣಸೂರಲ್ಲಿ.
4 ವರ್ಷ ಕೊಯಮತ್ತೂರು, ಹುಣಸೂರಲ್ಲಿ.
ಆಮೇಲೆ ಮೈಸೂರು ಸೆಕೆಂಡ್ ಡಿಪೋ ಓಲ್ವಾಗ್ ಹೋದೆ. ಆಮೇಲೆ ಅಲ್ಲೊಂದು
ಹಾಂ, ಮೈಸೂರು ಸೆಕೆಂಡ್ ವೋಲ್ವೋನು ಮಾಡಿದ್ದೀರ ಹಂಗಾರೆ ನೀವು?
ಓಲ್ವಾದಲ್ಲಿ ಒಂದು 2 ವರ್ಷ ಗೋವಾ ಹೊಡೆದೆ,
ಗೋವಾ ಅಂದರೆ ಇಂಟರ್ಸ್ಟೇಟ್ ಅದೂ.
ಅದು ಇಂಟ್ರೆಸ್ಟೆಡ್.
ಹಾಂ,
ಗೋವಾ ಮಾಡಿ ಅಲ್ಲಿಂದ ತಿರ್ಗಾ ಮತ್ತೆ ಹುಣಸೂರಿಗೆ ಬಂದು ಹುಣಸೂರಿಂದ ಈರೋಡ್ ಓಡ್ತಾ ಇದ್ದೀನಿ.
ಇದು ಈರೋಡು. ಅಂದರೆ ನಿಮ್ದು ಎಷ್ಟು ವರ್ಷ ಸರ್ವಿಸ್ ಆಗೈತೆ ಟೋಟಲ್?
10 ವರ್ಷ ಆಯಿತು
10 ವರ್ಷ ಸಂಸ್ಥೆಗೆ ಸೇರಿ 10 ವರ್ಷ. ನಾನು KSRTC ಅಂದರೆ ನಿಮ್ಮದು ಮುಂಚೆ ಏನು ಕೆಲಸ ಮಾಡ್ತಾಯಿರಿ ಇಲ್ಲಿಗೆ ಬರೋಕ್ಕೆ ಮುಂಚೆ?
ಲಾರಿ ಓಡಿಸ್ತಿದ್ದೆ.
ಲಾರಿ. ಓ, ಅಲ್ಲಿಂದ ಇಲ್ಲಿಗೆ KSRTCಗೆ 10 ವರ್ಷ ಸರ್ವಿಸ್ ಆಗೈತೆ. ಇದು ರೂಟು ನಿಮ್ಗೆ ಅಡ್ಜಸ್ಟ್ ಆಗೈತೆ? ಇದು ದಿಮ್ಮಂ ಘಾಟು ಅಂತಾರೆ, ಎಲ್ಲ ಟಫೆಸ್ಟ್ ಘಾಟು, ಸೌತ್ ಇಂಡಿಯಾ ಟಫೆಸ್ಟ್ ಘಾಟ್ ಇದು.
ಆಗಿದೆ. ಹ್ಞೂ,
ಹೆಂಗ್ ಅನ್ಸುತ್ತೆ ನಿಮಗೆ ಓಡಾಡೋರು, ಡೈಲಿ ಓಡಾಡೋರು ನೀವು, ಹೆಂಗ್ ಅನ್ಸುತ್ತೆ ನಿಮ್ಗೆ ಅದ್ರ ಬಗ್ಗೆ?
ಏನು ಅನ್ಸಲ್ಲ, ಡೈಲಿ ಓಡಾಡ್ತಾ ಇದೀವಲ್ವಾ ನಾವು.
ಅಂದ್ರೆ ಆರಾಮ್ ಅನ್ಸುತ್ತೆ.
ಲಾರಿಲೆಲ್ಲ ಇದೇ ರೂಟ್ ಅಲ್ವಾ ಓಡಾಡಿದ್ದು.
ಲಾರಿ ಎಲ್ಲ ಇದೆ, ಅಂದ್ರೆ ಲಾರಿ ಓಡಿಸ್ ಅಭ್ಯಾಸ ಇರೋದ್ರಿಂದ ಇದು ಆರಾಮಾಗಿ ಮಾಡ್ಬೋದು ಅಂತ.
ಹಾಂ, ಲಾರಿಲೆಲ್ಲ ನಾವು ಒಂದು 9 ವರ್ಷ 10 ವರ್ಷ ಲಾರಿಲೆಲ್ಲ ಇದೇ ರೂಟೇ ಓಡಾಡಿರೋದು.
ಇದೇ ರೋಡು ಟೋಟಲ್ ಅಂದ್ರೆ ಈ ರೋಡಲ್ಲಿ ನೀವು ಎಷ್ಟು ವರ್ಷದಿಂದ ಓಡಾಡಿದ್ದೀರಾ?
ಏನೊಂದು 17 18 ವರ್ಷ ಆಯಿತು.
17-18 ವರ್ಷ. 18 ವರ್ಷ ಒಂದೇ ರೋಡು, ಆದ್ರೆ ಸಂಸ್ಥೆಗೆ ಸೇರಿ 10 ವರ್ಷ ಐತೆ.
10 ವರ್ಷ ಆಯಿತು.
10 ವರ್ಷದಲ್ಲಿ ಇವಾಗ ಒಂದು 3 ವರ್ಷ ಈ ರೋಡಾ,
ಈ 3 ವರ್ಷ ಈರೋಡು, 2 ವರ್ಷ ಈರೋಡು, 4 ವರ್ಷ ಕೊಯಮತ್ತೂರು, ಒಂದು 2 ವರ್ಷ ಓಲ್ವೋದಲ್ಲಿ ಮಾಡಿದ್ದೀನಿ.
2 ವರ್ಷ ಈ ರೋಡು, 4 ವರ್ಷ ಕೊಯಮತ್ತೂರು, 2 ವರ್ಷ ವೋಲ್ವೋಲಿ. ವೋಲ್ವೋಗೂ ಇದಕ್ಕೂ ಕಂಪೇರ್ ಮಾಡೋರ್ ಎಕ್ಸ್ಪೀರಿಯನ್ಸ್ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಓಲ್ವೋಗೆ ಅಂದರೆ ಅದು ಕಂಫರ್ಟಬಲ್ ಆಗಿದೆ, ಏನೋ ರಿಸ್ಕ್ ಆಗಲ್ಲ.
ಹಾ, ರಿಸ್ಕ್ ಆಗಲ್ಲ, ಹಾರ್ಡ್ ಡ್ಯೂಟಿ ಇಲ್ಲ ಅದು. ಇದಾದ್ರೆ ನಿಮ್ಗೆ ರಿಸ್ಕ್ ಆಗ್ತದೆ.
ಇದರಲ್ಲೇ ನೋಡ್ತಾ ಇದ್ದೀರಲ್ಲ ಬೆವರು ಹೆಂಗ್ ಬರ್ತಾ ಇದೆ ಅಂತ.
ಬಿಸಿಲಲ್ಲಿ ಇರಕ್ಕಾಗಲ್ಲ. ನಾವ್ ಇವಾಗ ಬಂದಾಗೂ ನಮ್ ಕೈಲಿ ಇರಕ್ಕಾಗಿಲ್ಲ. ಅಂದ್ರೆ ಏನಂದ್ರೆ ನಿಮ್ ಜೊತೆ ಟ್ರಾವೆಲ್ ಮಾಡ್ಬೇಕು ಅನ್ನೋದೊಂದು ಖುಷಿ ಇತ್ತು, ಹಂಗಾಗಿ ನಾವು ಬರ್ಬೇಕು ಅಂತ ಬಂದಿದ್ದೀವಿ. ನಮ್ಗೂ ಒಂಥರ ಟ್ರಾವೆಲಿಂಗ್ ಅಲ್ಲಿ ಇಷ್ಟ, ಅದು ನಿಮ್ ಜೊತೆ ಟ್ರಾವೆಲ್ ಮಾಡಿದ್ ಇನ್ನೂ ಖುಷಿ ಆಯ್ತು.
Dhimbam ghat ತೋರಿಸಿದ್ದೆ ನೀವು ನಮಗೆ ಒಂಥರ ಖುಷಿ ಆಯ್ತು ನಮಗೆ. ಅದು ಸ್ಟೇರಿಂಗ್ ಬಿಡ್ತಿರಲ್ಲ, ಆ ಸ್ಕಿಲ್ ಬಗ್ಗೆ ಅದು ಹೆಂಗದು? ನೀವು ಬಿಡೋದೇ ಹೆಂಗ ಇಲ್ಲ?
ಏನಿಲ್ಲ. ಇಲ್ಲ, ನಾರ್ಮಲ್ ಆಗಿ ನಾವು ಮಾಮೂಲಿ ಬಿಡೋದೇ ಹಾಗೆ.
ಯಾರು ನಿಮ್ಗೆ ಅಡ್ಜಸ್ಟ್ ಆಗೋಗೈತೆ, ಬಿಟ್ಟು ಕರೆಕ್ಟಾಗಿ ಹಿಡ್ಕೊಂತೀರ. ನಾವು ಫಸ್ಟ್ ಟೈಮ್ ನೋಡಿದಾಗ ನಮ್ಗೇನು ನಾವು ವಿಡಿಯೋ ಮಾಡ್ತಾ ಇದೀವಿ ಅಂತನಾ ಏನೋ ಅಂತ ಅನ್ಕೊಂಡ ನಾವು. ಬಟ್ ಅದ್ರಲ್ಲಿ ವಿಡಿಯೋಗೆ ನೀವು ಕಾಣಿಸಿಲ್ಲ, ಅಂದರೆ ನೀವು ಈ ಕಡೆ ಲುಕ್ ಕೊಡೋದಾಗ್ಲಿ ಏನೂ ಮಾಡಿಲ್ಲ, ಅದು ನಾರ್ಮಲ್ ಅನಿಸ್ತು. ಅಂದರೆ ಒಂಥರ ಖುಷಿ. ಅದೆಲ್ಲ ಡ್ರೈವಿಂಗ್ ಸ್ಕಿಲ್ ಬಗ್ಗೆ ಮಾತಾಡೋ ಅಂಥದ್ದೇನಿಲ್ಲ. ಲೈಲ್ಯಾಂಡ್ ಸರಿನಾ, ಟಾಟಾ ಸರಿನಾ, ಈಚರ್ ಸರಿನಾ ನಿಮಗೆ ನೀವು ಓಡಿಸಿರೋ ಪ್ರಕಾರ?
ನಮಗೆ ಲೈಲ್ಯಾಂಡೇ ಸರಿ.
ಲೈಲ್ಯಾಂಡೇ. ನಿಮಗೆ ಟಾಟಾ ಈಚರ್ ಯಾವುದು ಮಾಡಿಲ್ಲ?
ಸ್ವಲ್ಪ ನಮಗೆ ಟಾಟಾ ಈಚರು ಈ ಘಾಟ್ ಸೆಕ್ಷನ್ಗೆ ಆಗಿ ಬರಲ್ಲ.
ಘಾಟ್ ಸೆಕ್ಷನ್ ಫಿಟ್ ಇಲ್ಲ ಅವು ಗಾಡಿಗಳು. ಲೈಲ್ಯಾಂಡ್ ಆದರೆ ಘಾಟ್ ಸೆಕ್ಷನ್ ಫಿಟ್ಟು, ಎಲ್ಲ ಆರಾಮಾಗಿ ಓಡಿಸ್ಬೋದು, ಪಿಕಪ್ ಇರ್ತವೆ ಪ್ರತಿಯೊಂದು ಸರಿ.
ಪಿಕಪ್ ಇರುತ್ತೆ.
ಮತ್ತೊಂದು ನಿಮಗೆ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಇದೆ, ಕೊಡಬೇಕಿತ್ತು.
ಹಾಂ.
ಬ್ಯಾಗ್ ಎತ್ಕೊಳಪ್ಪ, ನಮ್ಮ ಬ್ಯಾಗ್. ನಮ್ಮ ಕಡೆಯಿಂದ KSRTC ಒಳ್ಳೆ ಡ್ರೈವರ್ಗಳು ಅಂತ ನಾವು ಕೊಡ್ತಾ ಇರೋದು, ನಮ್ಗೆ ಇಷ್ಟ ಆಗೋ ಡ್ರೈವರ್ಗೆ. ಒಂದ್ಸಲ ಕ್ಯಾಮ್ರಾ ತೋರಿಸ್ಬಿಡಿ.
ತುಂಬ thanks, ತುಂಬ thanks.
ಇದನ್ನ ಹಾಕೊಳ್ಳಿ, ಈ ಕಡೆಯಿಂದ ಹೋಗ್ತಾ ಒಂದು ವಿಡಿಯೋ ಮಾಡೋಣ, ಎಲ್ಲ ಖುಷಿ ಕೊಡುತ್ತೆ. ಜನ ನೋಡ್ಲಿ, ನೀವು ಮೈಸೂರು ಡಿವಿಷನ್ ಅಲ್ಲಿ ನೀವು ಒಂಥರ ಕಾಣ್ಲಿ ಜನಗಳಿಗೆ.
ಸರಿ ಬಿಡಿ, ಆಯ್ತು.
ಸಿಗೋಣ ಮತ್ತೊಮ್ಮೆ.
ಸರಿ ಬಿಡಿ.
ಏ ಇದು ಭಾರಿ ಬರ್ತದ.